ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ರೆ ಈ ಕರ್ತನ ಮೇಜು ಎತ್ಕೊಳ್ಳೋಕ್ ಮುಂಚೆ ನಿಮ್ಮ ಗಂಡನ ಹತ್ರ ಸಾರಿ ಕೇಳಿ, ಪರವಾಗಿಲ್ಲ. ನಿಮ್ಮ ಹೆಂಡತಿ ಹತ್ರ ಸಾರಿ ಕೇಳಿ, ತಪ್ಪಾಯ್ತು ಅಂತ ಕೇಳಿ. ನೀನೇನು ಕಡಿಮೆ ಆಗಲ್ಲ ಸಹೋದರ, ನಿನ್ನ ದೇವ್ರು ತುಂಬಾ ಒಳ್ಳೆ ಆಶೀರ್ವಾದವಾಗಿ ಆರೋಗ್ಯವಾಗಿ ಇಡ್ತಾರೆ. ಬೈಬಲ್ ಹೇಳ್ತದೆ ಗೊತ್ತಾ, ನಿಮಗೆ ಸ್ವಸ್ಥವಾಗಬೇಕಾದ್ರೆ ಏನ್ ಮಾಡ್ಬೇಕು? ಇಬ್ಬರು ಕಿತ್ಲಾಡ್ಕೋಬೇಕು ಅಂತ ಹೇಳಿದ್ಯಾ? ಏನ್ ಹೇಳ್ಬೇಕಿದೆ? ಏನ್ ಹೇಳಿದೆ? ನೀವು ಬೈಬಲ್ ಓದಿದ್ರೆ ತಾನೇ ಗೊತ್ತಾಗಕ್ಕೆ ಅಲ್ವಾ? ಎಲ್ಲರೂ ನನ್ ನೋಡ್ತಾರೆ, ಏನ್ ಹೇಳ್ತಾರೆ? ನೀವು ಹೇಳ್ಬಿಡಿ ಪಾಸ್ಟರ್, ನಮ್ಗೆ ಗೊತ್ತಿಲ್ಲ. ಏನ್ ಹೇಳ್ತದೆ ಇಲ್ಲಿ? ಪಾಪಗಳನ್ನು ಹೇಳ್ಕೊಡ್ಬೇಕಾ? ಒಬ್ಬರ ಪಾಪ ಒಬ್ಬರು ಅರಿಕೆ ಮಾಡಿ ಪ್ರಾರ್ಥಿಸಬೇಕು, ಆಗ ನೀವು ಸ್ವಸ್ಥರಾಗ್ತೀರಂತ ಬೈಬಲ್ ಹೇಳ್ತದೆ. ಆಗಾಗ ಓಪನ್ ಆಗಿ ಮಾತಾಡ್ರಿ. ನಿಮ್ಮ ಗಂಡಂದರ ಊರಲ್ಲಿ ಇರೋರ ಹತ್ರ ಎಲ್ಲ ಮಾತಾಡ್ತೀರ, <laughs> ವೆದರ್ ಚೆನ್ನಾಗಿದ್ದೀರಾ, ಊಟ ಮಾಡಿದ್ರಾ, ಮನೆಗೆ ಕಾಣಿಸಿಲ್ಲ ನೀವು, ಮನೆಗೆ ಎಲ್ಲಿ ಹೋಗಿದ್ರ, ನಿನ್ ಗಂಡನ ಹತ್ರ ಮಾತಾಡು.